ನೋಡಿ, ಬಿಡದಿ ಪಟ್ಟಣದಲ್ಲಿ ನಾವು ಇಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಜನ, ನಾವು ಬಹಳಷ್ಟು ಜನ ಆಡಳಿತ ಮಾಡಿರ್ತಕ್ಕಂಥದ್ದನ್ನ ನಾವು ಕಣ್ಣಾರೆ ನೋಡಿದೀವಿ. ಹಿಂದೆ ಹಾಲಿನ ಶಿವಣ್ಣವ್ರನ್ನ ಹಿಡಿದು, ಬಾನಂದೂರು ಚಂದ್ರಣ್ಣವ್ರನ್ನ ಹಿಡಿದು ಬಹಳಷ್ಟು ಜನ ಅಧ್ಯಕ್ಷರುಗಳಾಗಿ, ಪುರಸಭೆ ಆದ್ಮೇಲೆ ಬಹಳಷ್ಟು ಜನ ಪುರಸಭೆ ಅಧ್ಯಕ್ಷರುಗಳಾಗಿ ಕೆಲಸ ಮಾಡಿದ್ದಾರೆ. ಹಾಲಿ ಶಾಸಕರಿಗೆ ಅವ್ರ ತಲೆಯಲ್ಲಿ ಏನಿದೆಯೋ ಗೊತ್ತಿಲ್ಲ. ಅವರು ಬಾಲಕೃಷ್ಣ ಅವ್ರು ಯಾವತ್ತು ಹೋದ್ರೂ ಬಡವ್ರ ಮೇಲೆ ಹೋಗೋದು, ಬಡವ್ರ ಹೊಟ್ಟೆ ಮೇಲೆ, ಫುಟ್ಪಾತ್ ಅವ್ರ ಹೊಟ್ಟೆ ಮೇಲೆ, ಫುಟ್ಪಾತ್ ಮೇಲೆ ತರಕಾರಿ ಮಾರೋ ಹೊಟ್ಟೆ ಮೇಲೆ ಹೊಡಿದೇನೆ ಅವ್ರಿಗೆ ರೂಢಿ. ನಿನ್ನೆ ಒಬ್ರು ಮಹಾನ್ ನಾಯಕರು ಇಲ್ಲಿ ಹೇಳ್ತಾ ಇದ್ರು, ನಮ್ಮ ಶಾಸಕರ ಆದೇಶದನ್ವಯ, ನಮ್ಮ ಶಾಸಕರ ಆದೇಶದನ್ವಯ ಅಂತ. ಆ ಶಾಸಕರು ಏನ್ ಆದೇಶ ಮಾಡೋರು ಅಂತ ಗೊತ್ತಾಗಿದೆ. ಬಡವರು ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡ್ದೇನೆ ಮಾಲ್ ಕಟ್ಕೊಂಡು ವ್ಯಾಪಾರ ಮಾಡೋಕ್ಕಾಗುತ್ತಾ? ಬಡವರು ಫುಟ್ಪಾತ್ ಮೇಲೆ, ಇವರೆಲ್ಲ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡೋಂಥ ಜನ. ಬೆಳಿಗ್ಗೆಯಿಂದ ಸಂಜೆವರೆಗೂ ವ್ಯಾಪಾರ ಮಾಡಿ ಮನೆಗೆ ಹೋದ್ರೆ ಅವ್ರಿಗೆ ಹೊಟ್ಟೆ ತುಂಬಿಸ್ಕೋತಾರೆ, ಇಲ್ಲ ಅಂದ್ರೆ ಉಪವಾಸ ಮಲಗಬೇಕಾಗತ್ತೆ. ಶ್ರೀಮಂತ ರಾಜಕಾರಣಿಗಳು ಇದನ್ನ ಅರ್ಥ ಮಾಡ್ಕೋಬೇಕು. ಫುಟ್ಪಾತ್ ಮೇಲೆ ಇರೋರ್ಗೆ ಫುಟ್ಪಾತ್ ಇಂದ ತೊಂದರೆ ಆಗ್ತದೆ ಅಂದ್ರೆ ಅವ್ರು ತಿಳಿ ಹೇಳ್ಬೇಕು. ಅವರು ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡ್ಲಿಕ್ಕೆ ಸರ್ಕಾರ, ಸುಪ್ರೀಂ ಕೋರ್ಟ್ ಹಕ್ಕು ಕೊಟ್ಟಿದೆ. ಅವರಿಂದ ತೊಂದರೆ ಆಗ್ತದೆ ಅಂದ್ರೆ ಅವ್ರಿಗೊಂದು ಯೂನಿಟಿ ಮಾಡಬೇಕು, ಅವ್ರ ಕಮಿಟಿ ಮಾಡಬೇಕು, ಕಮಿಟಿನಲ್ಲಿ ಬೇರೆ ಪುನರ್ವಸತಿ ಕಲ್ಪಿಸ್ಕೊಟ್ಟು ಅವ್ರನ್ನ ಎತ್ತಂಗಡಿ ಮಾಡಬೇಕು. ಇವ್ರೇನ್ ಮಾಡಿದ್ದಾರೆ? ಯಾವತ್ತು ಇಲ್ಲಿ ಶಾಸಕರು ಬಂದು ಫುಟ್ಪಾತ್ ವ್ಯಾಪಾರಿಗಳನ್ನ ಒತ್ತುವರಿ ಮಾಡಿಕೊಂಡು ಪೆಟ್ಟಿ ಅಂಗಡಿ ಕಟ್ಕೊಂಡಿರೋರ್ನ ಸಭೆ ಮಾಡಿದ್ದಾರೆ? ಮಾಡಿದಾರ? ಅವ್ರನ್ನ ಕೇಳ್ಕೊಂಡಿದಾರ? ನೀವು ಹಿಂದೆ ಸರೀರಿ ಅಂತ ಕೇಳ್ಕೊಂಡಿದಾರ ಅವ್ರನ್ನ? ಅವರಿಂದ ತೊಂದರೆ ಆಗಿದ್ದೇನು? ಇವತ್ತು ಅವ್ರ ಹೊಟ್ಟೆ ಮೇಲೆ ಒಡೆದು ಬೆಳಗಿನ ಜಾವ ಶುರು ಮಾಡಿ ಇವತ್ತೆಲ್ಲ ಸಮಾಧಿ ಮಾಡಿದ್ದೀರಲ್ಲ, ಇಲ್ಲಿ ಯಾರು ಸಮಾಧಿ ಕಟ್ತೀರಿ? ನಿಮ್ ಸಮಾಧಿಗಳು ಕಟ್ಕೋತೀರಾ ಇಲ್ಲಿ ಈ ಜಾಗದಲ್ಲಿ? ಇದರಿಂದ ಏನಾಗ್ತದೆ? ನಾನು ಕೇಳೋದು ಇಷ್ಟೇನೆ, ನಿಮ್ಗೆ ಆಡಳಿತ ಮಾಡೋರ್ಗೆ ಹೃದಯ ಶ್ರೀಮಂತಿಕೆ, ತಾಯಿ ಹೃದಯ ಇರಬೇಕು. ಒಬ್ಬ ಬಸ್ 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 ಎಳಿತಾನೆ, ಒಂದ್ ಹಾರ ತಗೋಬೇಕು, ಯಾರೋ ಸಾವು ಹೋಯ್ತಾ ಇರ್ತಾನೆ, ಎಲ್ಲಿ ಬರ್ಬೇಕು? ಫುಟ್ಪಾತ್ಗೆ ಬರ್ಬೇಕು. ಯಾರೋ ಒಬ್ಬ ಬಸ್ ಇಳಿತಾರೆ ಹೆಣ್ಮಕ್ಳು, ನೆಂಟ್ರ ಮನೆಗೆ ಹೋಗ್ಬೇಕು, ಹಣ್ಣು ತಗೋಬೇಕು, ಎಲ್ಲಿ ಬರ್ತಾರೆ? ಫುಟ್ಪಾತ್ಗೆ ಬರ್ಬೇಕು. ಯಾರೋ ತಾಯಿ ಒಂದ್ ಮದುವೆಗೆ ಹೋಗ್ತಾ ಇರ್ತಾಳೆ, ಹೂವ ಮುಡ್ಕೋಬೇಕು, ಎಲ್ಲಿ ಬರ್ತಾಳೆ? ಹೂದಂಗಡಿಯವ್ರ ಹತ್ರ, ಫುಟ್ಪಾತ್ ಅವ್ರ ಹತ್ರ ಬರ್ಬೇಕು. ಮಾಲ್ಗೆ ಹೋಗಿ ಹೂವು, ಹಣ್ಣು, ತರಕಾರಿ ಎಲ್ಲ ತಗೊಂಡು ಹೋಗಕ್ ಆಯ್ತದ ಜನರು? ಯಾರಿಗೋಸ್ಕರ ಮಾಡ್ತಾ ಇದ್ದೀರಿ? ನಿಮ್ಮ ಈ ಟೋಟಲ್ ಅಜೆಂಡಾ ಏನು?
ಇದ್ರಲ್ಲಿ ಏನ್ ದುಡ್ಡು ಹೊಡಿಯಕ್ಕೆ ಏನ್ ಏನ್ ಸಾಧ್ಯ ಆಯ್ತು ನಿಮ್ಗೆ? ಬಡವರ ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ಇದ್ರಲ್ಲಿ ಏನೋ ನಾವು ಡ್ರೈನ್ ಮಾಡ್ಬಿಟ್ರೆ, ಫುಟ್ಪಾತ್ ಮಾಡ್ಬಿಟ್ರೆ ಇಲ್ಲೇನೋ ನನ್ಗೆ ದುಡ್ಡು ಸಿಕ್ಕೋಯ್ತದೆ ಅಂತ ಬಂದಿದ್ದೀರಲ್ಲ, ಆಯ್ತು ನೀವು ಮಾಡಿ. ಸಾರ್ವಜನಿಕವಾಗಿ ಒಳ್ಳೆ ಕೆಲಸ ಮಾಡ್ಬೇಕು ಅಂತಿದ್ದೀರಾ, ಮಾಡಿ. ಅವ್ರಿಗೂ ನೀವು ಜಾಗ ಕಲ್ಪಿಸ್ಕೊಡ್ಬೇಕಲ್ಲ. ಎಷ್ಟು ವರ್ಷದಿಂದ ಇದೆ ಬಿಡದಿ ಮೇನ್ ರೋಡಲ್ಲಿ ಮನೆಗಳು, ಟ್ರೈನಿಂದ ಒಳಗಡೆ ಇರೋ ಮನೆಗಳಿಗೆ ನೀವು ಮೆಟ್ಲುಗಳು ಹೊಡೆದಿದ್ದೀರಿ, ಅವ್ರದ್ದು ಎಲೆಕ್ಟ್ರಿಕ್ ಕಂಬಗಳು ಕಿತ್ತಾಕಿದ್ದೀರಿ, ಕನೆಕ್ಷನ್ಗಳು ಕಿತ್ತಾಕಿದ್ದೀರಿ, ವಾಟರ್ ಕನೆಕ್ಷನ್ ಹೋಗಿದೆ. ಯಾರು ಹಾಕ್ಸ್ಕೊಡ್ತಾರೆ ಅದೆಲ್ಲ? ಯಾರು ಹಾಕ್ಸ್ಕೊಡ್ತಾರೆ ಅವ್ರಿಗೆಲ್ಲ? ಇಲ್ಲಿ ಏನು ಮಹಾನಾಯಕರುಗಳು ಯಾರೋ ಮೈಲೇಜ್ ತಗೊಳಕ್ ಕೊಟ್ಟಿದ್ರಲ್ಲ, ಇದ್ರ ವಿರುದ್ಧ ಇದ್ದೀನಿ. ನಾಳೆ ಬರ್ತಿದ್ದೀನಿ. ಮತ್ತೆ ಈ ಚೀಫ್ ಆಫೀಸರ್ ಅಧಿಕಾರಿಗಳೆಲ್ಲ ನಾನು ಬರ್ತೀನಿ ಅಂದ ತಕ್ಷಣನೆಲ್ಲ ಕದ್ಬಿಟ್ಟಿದ್ದಾರೆ. ನಾಳೆ ಕರೆಸ್ತೀನಿ, ಈ ಜನರ ಮುಂದ್ ಮಧ್ಯದಲ್ಲಿ ನಿಲ್ಸ್ಕೊಂಡು ಅವ್ರಿಗೆ ತಕ್ಕ ಸಾಕ್ಷಿ ಮಾಡಿಸ್ತೀನಿ. ಯಾರು ಈ ಬಿಡದಿ ಜನ ಎದುರ್ಕೊಳ್ಳೋದು ಬೇಡ. ಮಂಜು ನಿಮ್ಮನ್ನು, ನಿಮ್ಮ ಮನೆ ಮಗ ಇಲ್ಲಿದ್ದಾನೆ, ಕೇಳಕ್ಕೆ ಹೇಳಕ್ಕೆ ಅಂತ ನಿಮ್ ಪರವಾಗಿ ನಿಲ್ತಾನೆ. ನಾನು ಊರಲ್ಲಿ ಇಲ್ದಿರೋ ದಿವಸ ಇದನ್ನೆಲ್ಲ ತೀರ್ಮಾನ ತಗೊಂಡು ಮಾಡ್ಕೊಂಡಿದ್ದಾರೆ. ನಾನು ಮಧ್ಯಾಹ್ನ ಬರೋಷ್ಟರಲ್ಲಿ ಇದನ್ನೆಲ್ಲ ಮಾಡಿದ್ರು. ನನಗೆ ಇವತ್ತು ಎಲ್ಲಾ ಜನ ಕೇಳ್ಕೊಂಡ್ರು ಬಂದು ಇಲ್ಲಿ ಬಂದು ಹೋಗ್ಬೇಕು ಅಂತ ಬಂದಿದ್ದೀನಿ. ನಿಮ್ ಪರವಾಗಿ ಇರ್ತೀನಿ ಅಂತ ಹೇಳಿ ನಿಮ್ಮ ಮುಖಾಂತರ ಬಿಡದಿ ಇನ್ನೊಂದು ಜನಕ್ಕೆ ನಾನು ಹೇಳ್ತಾ ಇದ್ದೀನಿ.
ಈಗಾಗಲೇ ತೆರವು.